NASA ಮತ್ತು ಉದ್ಯಮಿ elon musk ಅವರ ಸ್ಪೇಸ್ ಎಕ್ಸ್ ಉಡಾವಣೆ ಮಾಡಿರುವ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ತಲುಪಿದ್ದು, ಭಾರತೀಯ ಕಾಲಮಾನ ಭಾನುವಾರ ಬೆಳಗ್ಗೆ 9:34ಕ್ಕೆ ಸರಿಯಾಗಿ ಡಾಕಿಂಗ್ ಪ್ರಕ್ರಿಯೆಯನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಸ್ಟಾರ್ಲೈನರ್ ಕ್ಯಾಪ್ಸೂಲ್ನಲ್ಲಿನ ತಾಂತ್ರಿಕ ಸಮಸ್ಯೆಯಿಂದಾಗಿ ಕಳೆದ 9 ತಿಂಗಳಿನಿಂದ ಬಾಹ್ಯಾಕಾಶದಲ್ಲಿ ಸಿಲುಕಿರುವ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು butch wilmore ಅವರನ್ನ ಇಂದು ಮರಳಿ ಕರೆತರಲಿದೆ. ಕ್ರ್ಯೂ 10ನಲ್ಲಿ ಒಟ್ಟು ನಾಲ್ವರು ಗಗನಯಾತ್ರಿಕರು ತೆರಳಿದ್ದು, ಇವರೆಲ್ಲರೂ ಕೆಲವು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಇರಲಿದ್ದಾರೆ. ಇವರು ಐಎಸ್ಎಸ್ ತಲುಪಿದೊಡನೆ ಅಲ್ಲಿರುವ ಸುನೀತಾ ಸೇರಿದಂತೆ ಇತರೆ ಗಗನಯಾತ್ರಿಕರು ಇವರನ್ನ ಆದರದಿಂದ ಆಲಿಂಗಿಸಿಕೊಂಡು ಸ್ವಾಗತಿಸಿದ್ದಾರೆ. ನಾಸಾದ ಫ್ಲೋರಿಡಾದಲ್ಲಿನ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ರಾಕೆಟ್ 4 ಗಗನಯಾತ್ರಿಗಳನ್ನು ಹೊತ್ತು ಶುಕ್ರವಾರ ರಾತ್ರಿ ನಭಕ್ಕೆ ಚಿಮ್ಮಿತ್ತು. ಮಾರ್ಚ್ 16ರಂದು ಬೆಳಿಗ್ಗೆ 9:35ಕ್ಕೆ ಐಎಸ್ಎಸ್ನಲ್ಲಿ ಇದು ಯಶಸ್ವಿಯಾಗಿ ಬಂದಿಳಿದಿದ್ದು, ಬಾಹ್ಯಾಕಾಶ ನೌಕೆಯು ಪ್ರಮಾಣಿತ ಸೋರಿಕೆ ಮತ್ತು ಒತ್ತಡದ ತಪಾಸಣೆಯ ಬಳಿಕ ಅದರ ಬಾಗಿಲನ್ನು ತೆರೆಯಲಾಯಿತು. ಪ್ರೀತಿಯ ಸ್ವಾಗತ. ಭಾರತೀಯ ಕಾಲಮಾನ ಬೆಳಿಗ್ಗೆ 11:05ಕ್ಕೆ ಹ್ಯಾಚ್ ಅನ್ನು ತೆರೆಯಲಾಯಿತು. ನಂತರ ಹೊಸ ನಾಸಾ ಸಿಬ್ಬಂದಿ ಬಾಹ್ಯಾಕಾಶ ನಿಲ್ದಾಣವನ್ನ ಪ್ರವೇಶಿಸಿ ಸುನೀತಾ ವಿಲಿಯಮ್ಸ್ ಮತ್ತು ವಿಲ್ಮೋರ್ ಮತ್ತು ಎಕ್ಸ್ಪಿಡಿಷನ್ 72ರ ಇತರೆ ಸದಸ್ಯರನ್ನ ಭೇಟಿಯಾದರು. ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ರಾಕೆಟ್ನಲ್ಲಿ ಪ್ರಯಾಣಿಸಿದ ನಾಲ್ವರು ಗಗನಯಾತ್ರಿಗಳ ಬದಲಿಗೆ ರಷ್ಯಾದ ರೋಸ್ಕೋಸ್ಮೋಸ್ನ ಗಗನಯಾತ್ರಿ ಮಿಷನ್ ಸ್ಪೆಷಲಿಸ್ಟ್ ಕಿರಿಲ್ ಪೆಸ್ಕೋವ್, ಯುಎಸ್ನ ಪೈಲಟ್ ನಿಕೋಲ್ ಐರಿಯಸ್ ಮತ್ತು ಕಮಾಂಡರ್ ಅನ್ನೆ ಮೈಕ್ಲೇನ್ ಮತ್ತು ಜಪಾನ್ನ ಜಾಕ್ಸಾದ ಮಿಷನ್ ಸ್ಪೆಷಲಿಸ್ಟ್ ಟುಕಾಯೋ ಒನಿಶಿ, ಈಗ ಬಂದಿಳಿದಿರುವ ಅಮೆರಿಕ, ರಷ್ಯಾ ಮತ್ತು ಜಪಾನ್ನ ಇಬ್ಬರು ಸೇರಿದಂತೆ ಒಟ್ಟು 4 ಗಗನಯಾತ್ರಿಕರು ಮುಂಬರುವ ಕೆಲವು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಇದ್ದು ಅದರ ಒಳ ಹೊರಗನ್ನ ಕಲಿಯಲಿದ್ದಾರೆ. ಬಳಿಕ ಅವರನ್ನು ಭೂಮಿಗೆ ವಾಪಸ್ ಕರೆತರಲಾಗುತ್ತೆ. ಕ್ರ್ಯೂ 10 6 ತಿಂಗಳ ಕಾಲ ಐಎಸ್ಎಸ್ನಲ್ಲಿ ಉಳಿಯುವ ನಿರೀಕ್ಷೆ ಇದೆ. ಸುನೀತಾ ವಿಲಿಯಮ್ಸ್ ಮತ್ತು ವಿಲ್ಮೋರ್ರನ್ನ ಸೇರಿಸಿದ್ರೆ ಐಎಸ್ಎಸ್ನಲ್ಲಿರುವ ಈಗ ಒಟ್ಟು ಗಗನಯಾತ್ರಿಗಳ ಸಂಖ್ಯೆ ಈಗ 11ಕ್ಕೇರಿದಂತಾಗಿದೆ. ಸುನೀತಾ ವಿಲಿಯಮ್ಸ್, butch wilmore ವಾಪಸ್ಸಾಗೋದು ಎಂದು. 9 ತಿಂಗಳ ಕಾಲ ಬಾಹ್ಯಾಕಾಶದಲ್ಲೇ ಕಾಲ ಕಳೆದಿರುವ ಸುನೀತಾ ವಿಲಿಯಮ್ಸ್ ಮತ್ತು ವಿಲ್ಮೋರ್ ಬುಧವಾರ ಮುಂಜಾನೆ 4 ಗಂಟೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಹೊರಡಲಿದ್ದಾರೆ. ಅವರೊಂದಿಗೆ ನಾಸಾ ಗಗನಯಾತ್ರಿ ನಿಕ್ ಹೇಗ್ ಮತ್ತು ರಷ್ಯಾದ ಗಗನಯಾತ್ರಿ ಅಲೆಕ್ಸಾಂಡರ್ ಗೋರ್ಬುನೋವ್ ಕೂಡ ಕ್ರ್ಯೂ ಡ್ರ್ಯಾಗನ್ ನೌಕೆಯಲ್ಲಿ ಭೂಮಿಗೆ ವಾಪಸ್ಸಾಗಲಿದ್ದಾರೆ ಎಂದು ನಾಸಾ ತಿಳಿಸಿದೆ. ಇನ್ನು ಭಾರತೀಯ ಮೂಲದ ಸುನೀತಾ ವಿಲಿಯಮ್ಸ್ ಹಾಗೂ ತಂಡ ಯಾವುದೇ ತೊಂದರೆ ಇಲ್ಲದೆ ಸುರಕ್ಷಿತವಾಗಿ ಭೂಮಿಗೆ ಬರಲಿ ಎಂಬುದು Kannada News Beatನ ಆಶಯವಾಗಿದೆ.